So ಇದೇ 24ಕ್ಕೆ 24th first song release ಆಗ್ತಿದೆ. Kannada, Telugu, Tamil and Malayalam and Hindi. Kannada ಬಂದು ನಾನು ಮತ್ತು ತಿರ್ಗಾ ಕೈಲಾಶ್ ಖೇರ್ ಹಾಡಿದ್ದೀವಿ. ಆ್ಯಂಡ್ ತಮಿಳು, ತೆಲುಗು ಬಂದು ಕೈಲಾಶ್ ಖೇರ್ ಅವರು ಮತ್ತು ವಿಜಯ್ ಪ್ರಕಾಶ್ ಹಾಡಿದ್ದಾರೆ. ಆ್ಯಂಡ್ ಹಿಂದಿ ಬಂದ್ಬಿಟ್ಟು ಕೈಲಾಶ್ ಖೇರು ಮತ್ತು ಮಾಸ್ಟರ್ ಸಲೀಮ್ ಹಾಡಿದ್ದಾರೆ ಪಂಜಾಬ್. ಆ್ಯಂಡ್ then Malayalam ಬಂದ್ಬಿಟ್ಟು ಆವೇಶಮ್ ಇವರು ಹಾಡಿದರು. ಸೊ ಅವರು ಹಾಡಿದ್ದಾರೆ. ಅಂದರೆ ಎಲ್ಲ ದೊಡ್ಡ ದೊಡ್ಡ ಸಿಂಗರ್ಗಳು. ಸೊ ಫಸ್ಟ್ ಆಲ್ಬಮ್ ಬರ್ತಿದೆ, ಒಂದು ಸಾಂಗ್ ರಿಲೀಸ್ ಆಗ್ತಿದೆ. ಅದೇ 15ನೇ ತಾರೀಕಿಗೆ ಎಷ್ಟು ಗಂಟೆಗೆ ಎಲ್ಲಿ ಅಂತ ನಾನು ಅದನ್ನು 15th ಹೇಳ್ತೀನಿ. ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ಹಿಂಗೆ KD ಚಿತ್ರದ ಮೇಲೆ ಇರಲಿ, ನಮ್ಮ ಇದರ ಮೇಲೆ ಇರಲಿ. And thank you so much ಎಲ್ಲರೂ ಬಂದಿದ್ದಕ್ಕೆ. Love you.
ಬಿಟ್ಟೆವಾ ಇನ್ವೆಲ್ಲ ಹಂಗೆ.
<laughs> ನೈಸ್.
ಎಲ್ಲ ವೀಕ್ಷಕರಿಗೆ ಎಲ್ರಿಗೂ ನನ್ನ ನಮಸ್ಕಾರ. ಇದೇ ಇವತ್ತು ಡಿಸೆಂಬರ್ 12ನೇ ತಾರೀಕು ಹನುಮ ಜಯಂತಿ. ಇವತ್ತು KD dubbing ಶುರು ಆಗಿದೆ. ಖುಷಿ ವಿಚಾರ ಏನು ಅಂದರೆ ಪಬ್ಲಿಸಿಟಿನೂ ಇವತ್ತಿಂದ ಶುರು ಆಗ್ತಾ ಇದೆ KDದು. ಇದೇ 24ನೇ ತಾರೀಕು, ಅಂದರೆ ಡಿಸೆಂಬರ್ 24ನೇ ತಾರೀಕು ಶಿವ ಶಿವ ಅಂತ ಒಂದು ಸಾಂಗ್ ಬಿಡುಗಡೆ ಆಗ್ತಾ ಇದೆ. ಆ ಸಾಂಗ್ನ ಹಾಡಿರೋದು ಪ್ರೇಮಣ್ಣನೇ. ಆ್ಯಂಡ್ ಆಲ್ಸೋ ಪ್ರೊಡ್ಯೂಸರ್ ನಿಮಗೆಲ್ರಿಗೂ ಗೊತ್ತಿರೋ ಹಂಗೆ Venkat sir and Supreeth sir ಅವರು, ರೀಷ್ಮಾ ಅವರು ಆ್ಯಕ್ಟ್ ಮಾಡಿದ್ದಾರೆ. ಡೆಫಿನೆಟ್ಲಿ ಈ ಸಾಂಗು ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಇದು ಒಂದು ಡಾನ್ಸ್ ನಂಬರ್, ಇದು ಒಂದು ಸಿಗ್ನೇಚರ್ ಸ್ಟೆಪ್ ಇದೆ. ಒಂದು ಸಿಂಪಲ್ ಆಗಿ ಎಲ್ಲರೂ ಈ ಸಿಗ್ನೇಚರ್ ಸ್ಟೆಪ್ನ ಟ್ರೈ ಮಾಡ್ಬೋದು, ಯಾಕೆಂದರೆ ಅಷ್ಟು ಸಿಂಪಲ್ ಆಗಿದೆ. ಮೋಹನ್ ಮಾಸ್ಟರು ಕೊರಿಯೋಗ್ರಾಫ್ ಮಾಡಿರೋದು. ಸೊ ಎಂಟೈರ್ KD team ಮೇಲೆ ಎಲ್ಲ ಕನ್ನಡ ಕಲಾಭಿಮಾನಿಗಳ ಆಶೀರ್ವಾದ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Love you all. Jaya Anjaneya.
Shooting ಅಲ್ಲಿ ಈ ಥರ ಮೇಕಪ್ ವಿಭೂತಿ ಎಲ್ಲ ಹಚ್ಕೊಂಡು ಕ್ಯಾರೆಕ್ಟರ್ ತಕ್ಕಂಗೆ ಮಾಡ್ತೀರಾ, ಬಟ್ ಇಲ್ಲಿ ಡಬ್ಬಿಂಗ್ ಅಲ್ಲೂ ಮಾಡ್ತಾ ಇದೀರಾ ಅದು?
ಬರುತ್ತೆ ಬರುತ್ತೆ ನೋಡಿ.
ಏ ಸುಮ್ಮನೆ ಪೂಜೆ ಮಾಡ್ಬೇಕಾದ್ರೆ ಕೊಟ್ರು.
ಕ್ಯಾರೆಕ್ಟರ್ ಅದೇ ತರ ಇದೀರಾ ಸರ್, ಅದಕ್ಕೆ ಕೇಳಿದ್ದು.
ಇಲ್ಲ ಇಲ್ಲ bro, ಹಂಗೆಲ್ಲ ನೀವು ನೋಡಿ ಹಂಗೆ ಸಿಂಕ್ ಮಾಡಿದ್ದು. ಇಲ್ಲ ಇಲ್ಲ, ಅದೆಲ್ಲ ಇಲ್ಲಿ ಪೂಜೆ ಮಾಡ್ಬೇಕಾದ್ರೆ ಕೊಟ್ಟರು ವಿಭೂತಿ, ಸೊ ಹಾಕೊಂಡಿದ್ದು ಅಷ್ಟೇ.